Pavagada ತಾಲೂಕಿನ ತಿರುಮಣಿ ಮತ್ತು ವೆಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 14.50 ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ಅನುದಾನದ ಕಾಮಗಾರಿಗಳಿಗೆ ಶಾಸಕ ಎಚ್ವಿ ವೆಂಕಟೇಶ್ ಗುದ್ದಲಿ ಪೂಜೆ ನೆರವೇರಿಸಿದರು. ರಸ್ತೆ ಕಾಮಗಾರಿ, ಸಿಸಿ ಚರಂಡಿ ನಿರ್ಮಾಣ ಸೇರಿ ವಿವಿಧ ಕಾಮಗಾರಿಗಳಿಗೆ ಶಾಸಕ ಗುದ್ದಲಿ ಪೂಜೆ ನೆರವೇರಿಸಿದರು. ಅಲ್ಲದೆ ಹಲವು ಶಾಲಾ ಕೊಠಡಿಗಳನ್ನು ಉದ್ಘಾಟಿಸಿದರು. ಈ ವೇಳೆ ಸಮಾಜ ಸೇವಕರಾದ ಬತ್ತಿನೇನಿ ನಾಗೇಂದ್ರ ರಾವ್, ರಾಮಲಿಂಗ, ಸುಬ್ರಹ್ಮಣ್ಯ, ಜಿಲ್ಲಾ ಪಂಚಾಯಿತಿ ಡಬ್ಲ್ಇ ಹನುಮಂತಪ್ಪ, ಎಡಬ್ಲ್ಇ ಸುರೇಶ್ ಸೇರಿ ಪಕ್ಷದ ಹಲವಾರು ಮುಖಂಡರು ಇದ್ದರು.
ಅಪಾರವಾದ ಬಡವರ ಮೇಲೆ ಪ್ರೀತಿ ವಿಶ್ವಾಸ ಇದೆ ನೋಡ್ರಿ. ಏನಾದ್ರೂ ಒಂದು ಕಾರ್ಯಕ್ರಮ ಮಾಡಿದಾಗ ಬಡವ್ರಿಗೆ ಏನಾದ್ರೂ ಒಂದು ಸಹಾಯ ಮಾಡ್ತಾರೆ ಅಂದ್ರೆ, ಈ ದಿನಗಳಲ್ಲಿ ಸ್ವಂತ ದುಡ್ಡು ಸಿಕ್ಕಿದ್ರೆ ಸಾಕ ಬಾಚ್ಕೊಂಡು ಮನೇಲಿ ಇಟ್ಕೊಳ್ಳೋಣ ಅಂತ ದಿನಗಳು. ಯಾರು ಸಮಾಜ ಸೇವೆಗೆ ಮುಂದಾಗಲ್ಲ. ಅವ್ರು ನೋಡಿ ಏನೇ ಮಾಡಿದ್ರು ಒಂದು 10% ಬಡವ್ರಿಗೆ ದಾನ ಮಾಡೋಣ ಅನ್ನೋ ಮನೋಭಾವ ಇದೆ. ಅವ್ರಿಗೆ ಆರೋಗ್ಯ, ಆಯುಷ್ಯು, ಇನ್ನು ಹೆಚ್ಚಿನ ಹಣ ಬರಲಿ, ಸಂಪಾದನೆ ಮಾಡೋ ದಾರಿ ಸಿಗ್ಲಿ ಅಂತೇಳಿ ನಮ್ಮ ಸೋದರನಿಗೆ ಹಾರೈಸ್ತಾ.
ಪಾವಗಡ ತಾಲೂಕಿನ ತಿರುಮಣಿ, ರಾಯಚರ್ಲುನಿಂದ ಅಂಕಾಲಮ್ಮ ದೇವಸ್ಥಾನದವರೆಗೆ ರಸ್ತೆಗಳ ಅಭಿವೃದ್ಧಿ, ಆರ್ ಅಚ್ಚಮ್ಮನಹಳ್ಳಿ ಗ್ರಾಮದಲ್ಲಿ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ, ರಾಯಚರ್ಲು ಗ್ರಾಮದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಸೇರಿ ಹಲವು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಇಮ್ರಾನುಲ್ಲಾ, praja shakthi TV, Pavagada.